ಹಳಿಯಾಳ ಪಟ್ಟಣದ ಹುಲ್ಲಟ್ಟಿ ಪ್ರದೇಶದಲ್ಲಿರುವ ಪ್ಯಾರಿಸ್ ಸಕ್ಕರೆ ಕಾರ್ಖಾನೆಯ ರೈತ ವಿರೋಧಿ ಧೋರಣೆಯನ್ನ ಖಂಡಿಸಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘಟನೆಯ ತಾಲೂಕು ಘಟಕದ ಪದಾಧಿಕಾರಿಗಳು 4 ಗಂಟೆಗಳ ಕಾಲ ರಸ್ತೆ ತಡೆದು ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟಿಸಿದರು.
ನಾವು ರೈತರು, ನಮಗ ಅನ್ಯಾಯ ಆಗತ್ತದ ಅಂತ ಹೇಳಿ ನಾವ್ ಇವತ್ತು ಕುಂತೇವಿ ಏನ್ರಿ. ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗುವಂತ ಪ್ರಶ್ನೆ ಇಲ್ಲ. ನಮಗ ಲಿಖಿತವಾಗಿ ಬರೆದು ಕೊಡ್ಬೇಕ್ರಿ. ಇಲ್ಲಾಂದ್ರ 300 ಇಲ್ಲ ಇಲ್ಲಿ ಯಾರೋ ಬಂದ ಒಬ್ಬ ಫ್ಯಾಕ್ಟ್ರಿ ಅವ, ನೀವು ಏ ನೀವ್ ಹೇಳ್ರಿ, ನೀವೇನ್ ಹೇಳಿದ್ರೆ ಎಲ್ಲ ಮಾಡ್ತೇವೆ ಅಂತ ಕೇಳು ಮಕ್ಕಳಲ್ಲ ನಾವು. ನಮಗ್ ಲಿಖಿತವಾಗಿ ಬರೆದ ತಹಶೀಲ್ದಾರ್ ಸಹಿ ಆಗ್ಬೇಕು, ಪೊಲೀಸ್ ಇಲಾಖೆ ಸಹಿ ಆಗ್ಬೇಕು. ಇವತ್ತು ನಮಗ್ ಸಂಜೆವರೆಗೆ ಸಿಗ್ಲಿಲ್ಲ, ಮತ್ ನಾವು ಮುರ್ಕಾಡ್ದೊಳಗ್ ಮಾಡ್ತೇವಿ. ಮುರ್ಕಾಡ್ ನ್ಯಾಯ ಸಿಕ್ಕಿಲ್ಲ, ಕೇಸೊಳಗಿನ ಹಾಕದ್ಮೇಲೆ ಹಾಕೋತೇವಿ. ಅಲ್ಲಿ ಸಿಕ್ಕಿಲ್ಲ, ಅಲ್ಲಿ ಸಿಕ್ಕಿಲ್ಲ, ಹಳಿಯಾಳ ಮುಂದೆ ಹಳಿಯಾಳ ತಹಶೀಲ್ದಾರ್ ಆಫೀಸ್ ಮುಂದೆ ಉಪವಾಸ ಸತ್ಯಾಗ್ರಹ ಕೊಂಡಿರ್ತೇವಿ. ಯಾವುದೇ ಕಾರಣಕ್ಕೆ ಬಿಡುದಿಲ್ಲ.
ತೆರಗಾಂವ್ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿಯನ್ನ ತಡೆದು ಪ್ರತಿಭಟಿಸಿದ ಕಬ್ಬು ಬೆಳೆಗಾರರ ಸಂಘಟನೆ ಪದಾಧಿಕಾರಿಗಳು ಹಾಗೂ ರೈತರು ಪ್ಯಾರಿಸ್ ಸಕ್ಕರೆ ಕಾರ್ಖಾನೆಯಿಂದ ರೈತರಿಗೆ ಪ್ರತಿಯೊಂದು ಹಂತದಲ್ಲಿಯೂ ಮೋಸವಾಗ್ತಿದೆ, ಇದನ್ನ ತಡೆಗಟ್ಟಿ ಎಂದು ತಾಲೂಕ್, ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಬಾರಿ ವಿನಂತಿಸಿದ್ರೂ ಸಹ ಪ್ರಯೋಜನವಾಗ್ತಿಲ್ಲ. ಅಲ್ಲದೆ ನಮ್ಮ ಪ್ರಮುಖ ಬೇಡಿಕೆಗಳಾದ ರೈತರು ಹಾಗೂ ಕಂಪನಿ ಆಡಳಿತ ಮಂಡಳಿಯ ಜೊತೆಗೆ ದ್ವಿಪಕ್ಷೀಯ ಒಪ್ಪಂದದ ನಂತರ ದರ ನಿಗದಿ ಹಾಗೂ ಕಾರ್ಖಾನೆ ಆರಂಭ, ಸ್ಥಳೀಯ ರೈತರ ಕಬ್ಬನ್ನ ಮೊದಲ ಆದ್ಯತೆ ಮೇರೆಗೆ ಪಡೆಯೋದು, ಸ್ಥಳೀಯ ವಾಹನ ಮಾಲೀಕರುಗಳಿಗೆ ಸಾಗಾಟ ಮಾಡಲು ಅನುಮತಿ ಹಾಗೂ ಸ್ಥಳೀಯ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡೋದು, ಕಬ್ಬು ಕಟಾವು ಮಾಡುವವರು ರೈತರಿಂದ ಹಣ ಪಡೆಯದಂತೆ ಖಡಕ್ ಎಚ್ಚರಿಕೆ ನೀಡೋದು, ಕಟಾವು ಹಾಗೂ ಸಾಗಾಣಿಕಾ ವೆಚ್ಚದಲ್ಲಿ ಉಂಟಾಗುತ್ತಿರುವ ಮೋಸವನ್ನ ತಡೆಗಟ್ಟಬೇಕು. ಅಲ್ಲಿಯವರೆಗೆ ಪ್ರತಿಭಟನೆಯನ್ನ ಮುಂದುವರಿಸಲಾಗುತ್ತದೆ ಎಂದು ಸಂಘಟನೆಯ ಜಿಲ್ಲಾಧ್ಯಕ್ಷ ಸಂದೀಪ್ ಕುಮಾರ್ ಬೋಬಾಟೆ ಎಚ್ಚರಿಕೆ ನೀಡಿದರು. ಸರ್ಕಾರ ತಾಲೂಕನ್ನ ಅತಿವೃಷ್ಟಿ ಪೀಡಿತ ಪ್ರದೇಶವೆಂದು ಘೋಷಿಸಿ ಪರಿಹಾರ ಪ್ಯಾಕೇಜ್ ನೀಡಬೇಕೆಂದು ಕಾರ್ಯದರ್ಶಿ ಅಶೋಕ್ ಮೇಟಿ ಆಗ್ರಹಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಭೇಟಿ ನೀಡಿ ತಮ್ಮ ಸಮಸ್ಯೆಗಳ ಕುರಿತು ಮೇಲಾಧಿಕಾರಿಗಳಿಗೆ ತಿಳಿಸಲಾಗುತ್ತದೆ ಹಾಗೂ ಕಾರ್ಖಾನೆ ಆಡಳಿತ ಮಂಡಳಿ ಜೊತೆ ಚರ್ಚಿಸಿ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನಿಸುತ್ತೇವೆ ಎಂದು ಭರವಸೆ ನೀಡಿದ್ರು. ಆದರೆ ಪ್ರತಿಭಟನೆಯಿಂದ ಹಿಂದೆ ಸರಿಯದ ಕಬ್ಬು ಬೆಳೆಗಾರರು ಈ ಕುರಿತು ಲಿಖಿತ ರೂಪದಲ್ಲಿ ಬರೆದುಕೊಡಿ, ಇಲ್ಲದಿದ್ರೆ ಪ್ರತಿಭಟನೆಯನ್ನ ಮುಂದುವರಿಸಲಾಗುತ್ತದೆ ಎನ್ನುವ ಎಚ್ಚರಿಕೆಯನ್ನ ಪ್ರತಿಭಟನಾ ನಿರತರು ನೀಡಿದ್ರು. ತದನಂತರ ತಹಶೀಲ್ದಾರ್ ಮಾತನಾಡಿ, ಉಪವಿಭಾಗಾಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ, ಪ್ರಸ್ತುತ ವಾರದಲ್ಲಿಯೇ ಸಮಸ್ಯೆಯನ್ನ ಪರಿಹರಿಸುತ್ತೇವೆ ಎಂದು ಭರವಸೆ ನೀಡಿ ಬರುವ ಶನಿವಾರದಂದು ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಖಾನೆ ಆಡಳಿತ ಮಂಡಳಿ ಮತ್ತು ಕಬ್ಬು ಬೆಳೆಗಾರರ ಸಭೆಯನ್ನ ಏರ್ಪಡಿಸಲಾಗುತ್ತದೆ. ಅಲ್ಲಿಯವರೆಗೆ ಪ್ರತಿಭಟನೆಯಿಂದ ಹಿಂದೆ ಸರಿಯಿರಿ ಎಂದು ವಿನಂತಿಸಿದ ಬಳಿಕ ಕಬ್ಬು ಬೆಳೆಗಾರರು ತಾತ್ಕಾಲಿಕವಾಗಿ ಮುಷ್ಕರವನ್ನ ಕೈಬಿಟ್ಟರು. ಪ್ರಸ್ತುತ ನಡೆಯಬೇಕಿದ್ದ ರಸ್ತಾ ರೋಕೋ ಪ್ರತಿಭಟನೆಯಿಂದ ಹಿಂದೆ ಸರಿಯಲಾಗಿದೆ. ತಾಲೂಕಾಡಳಿತ ಹಾಗೂ ಜಿಲ್ಲಾಡಳಿತ ಈ ಕುರಿತು ಕೂಡಲೇ ಕಾರ್ಯಪ್ರವೃತ್ತರಾಗಿ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನ ಪರಿಹರಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಇಲ್ಲದಿದ್ದರೆ ಮುಂಬರುವ ವಾರದಲ್ಲಿ ಮತ್ತೆ ಪ್ರತಿಭಟನೆಯನ್ನ ಕೈಗೊಳ್ಳಬೇಕಾಗುತ್ತದೆ ಎಂದು ರಾಜ್ಯ ಉಪಾಧ್ಯಕ್ಷ ಬಾಬುಗಾಡಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಇಮ್ತಿಯಾಜ್ ಮನಿಮಾರ್, ವಾಮನ್ ಮಿರಾಶಿ, ಕೈತಾನ್ ಬಾರ್ಬೋಜಾ, ಅನಿಲ್ ಚೌಹಾಣ್, ರವಿ ರೇಡ್ಕರ್, ನಾಗೇಂದ್ರ ಜಿಒಜಿ, ಮಂಜುಳಾ ಪಾಟೀಲ್, ಸುರೇಶ್ ಶಿವಣ್ಣವರ್, ಪ್ರಕಾಶ್ ಪಾಕ್ರಿ, ದೇಮಾಣಿ ಶಿರೋಜಿ, ರವಿ ಸುಂಟಕಾರ, ಮಂಜುನಾಥ್ ಬೆಡ್ದೋಳ್ಕರ್ ಹಾಗೂ ನೂರಾರು ಸಂಖ್ಯೆ ರೈತರು ಪಾಲ್ಗೊಂಡಿದ್ದರು. ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಯೋಜನೆಯ ಬಗ್ಗೆ ಹೈಕೋರ್ಟ್ ಸೂಚನೆಯಂತೆ ರೈಲ್ವೆ ಯೋಜನೆಯ ಪರಿಶೀಲನೆಯ ಕೇಂದ್ರ ತಂಡ ಮಂಗಳವಾರ ಅಂಕೋಲಾ, ಯಲ್ಲಾಪುರ ತಾಲೂಕುಗಳ ಯೋಜನಾ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ದೆಹಲಿ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಮುಂತಾದ ವಿವಿಧ ರಾಜ್ಯಗಳ 40ಕ್ಕೂ ಹೆಚ್ಚು ಪರಿಣಿತರನ್ನ ಹೊಂದಿದ ಕೇಂದ್ರದ ಅಧಿಕಾರಿಗಳ ತಂಡ ಅಂಕೋಲಾದ ನವಗದ್ದೆ, ಕಂಚಿನ ಬಾಗಿಲು, ಸುಂಕಸಾಳ, ಕೋಟೆಪಾಲ, ರಾಮನಗುಳಿ ಮುಂತಾದ ಅರಣ್ಯ ಪ್ರದೇಶಗಳಲ್ಲಿ ಹಾದು ಹೋಗಲಿರುವ ರೈಲ್ವೆ ಮಾರ್ಗದ ಸ್ಥಳಗಳನ್ನು ಖುದ್ದಾಗಿ ಪರಿಶೀಲಿಸಿದರು. ಅರಣ್ಯ ಇಲಾಖೆಯ ವರದಿಗಳ ಪ್ರಕಾರ ಯೋಜನಾ ಪ್ರದೇಶದಲ್ಲಿ ವನ್ಯಜೀವಿಗಳಿಗೆ ಉಂಟಾಗುವ ಹಾನಿಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೆಸಿದರು. ರೈಲ್ವೆ ಮಾರ್ಗ ಹಾದು ಹೋಗಲಿರುವ ಸ್ಥಳದ ಗೂಗಲ್ ಜಿಪಿಎಸ್ ಮಾಹಿತಿ ಪರಿಶೀಲಿಸಿ ಈ ಭಾಗದಲ್ಲಿ ಸೂಕ್ಷ್ಮ ವಲಯದಿಂದ ಬರುವ ಹುಲಿ, ಆನೆಗಳ ಸಂಚಾರಕ್ಕೆ ತೊಡಕಾಗದಂತೆ ಯೋಜನೆ ರೂಪಿತವಾಗಿದೆಯೇ ಎನ್ನುವುದರ ಬಗ್ಗೆಯೂ ಚರ್ಚಿಸಿದ್ರು. ಸರಿಸುಮಾರು 28 ಕಿಲೋಮೀಟರ್ ಸುರಂಗ ಮಾರ್ಗವನ್ನೇ ಹೊಂದಿದ ಈ ಪರಿಷ್ಕೃತ ಯೋಜನೆಯಲ್ಲಿ ಮುಂದಿನ ಅರ್ಧ ಶತಮಾನದ ನಂತರ ಈ ಭಾಗದಲ್ಲಿ ವನ್ಯಜೀವಿಗಳ ಸಂಖ್ಯೆ ಏರಿಕೆಯಾಗಲಿದೆಯೇ ಎನ್ನುವುದರ ಬಗ್ಗೆಯೂ ವನ್ಯಜೀವಿ ಸಂರಕ್ಷಣೆಯ ಅಧಿಕಾರಿ ಹಾಗೂ ಪರಿಣಿತರೊಂದಿಗೆ ಚರ್ಚಿಸಿದ್ರು. ಯಡಿಯೂರಪ್ಪ ನೇತೃತ್ವದಲ್ಲಿ ರಾಜ್ಯ ವನ್ಯಜೀವಿ ಮಂಡಳಿ ಯೋಜನೆಗೆ ಹಸಿರು ನಿಶಾನೆ ತೋರಿಸಿತ್ತು. ಈ ಸಂಬಂಧ ಸಮಗ್ರ ಅಧ್ಯಯನ ನಡೆಸಿ ವರದಿ ಸಲ್ಲಿಸುವಂತೆ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಗೆ ಹೈಕೋರ್ಟ್ ತಿಳಿಸಿತ್ತು. ಅದರ ಪ್ರಕಾರ ಕೇಂದ್ರ ಪರಿಶೀಲನಾ ತಂಡ ಅಂಕೋಲಾ, ಯಲ್ಲಾಪುರ ಅರಣ್ಯ ಭಾಗದಲ್ಲಿ ಹಾದು ಹೋಗಲಿರುವ ರೈಲ್ವೆ ಮಾರ್ಗದ ಪರಿಶೀಲನೆ ನಡೆಸಿ ಹೈಕೋರ್ಟ್ಗೆ ವರದಿ ನೀಡಲಿದೆ. ರಾಕೇಶ್ ಜಾಗೇನಿಯಾ ಉಪನಿರ್ದೇಶಕ, ಡಾಕ್ಟರ್ ರಾಜೇಂದ್ರ ಕುಮಾರ್ ಉಪನಿರ್ದೇಶಕ, ಡಾಕ್ಟರ್ ಟಿಎನ್ ಮನೋಹರ್ ವಿಜ್ಞಾನಿ, Professor Sukumar, Doctor HS Singh, Doctor GV Gopi ಉಪನಿರ್ದೇಶಕರು, Professor Nagesh R Iyer, Professor IIT Dharwad, Vijay Kumar Gogi, PCCF ವನ್ಯಜೀವಿ ವಿಭಾಗ, ವಸಂತ್ ರೆಡ್ಡಿ ಸಿಎಫ್ ಕೆನರಾ ವೃತ್ತ, ಮುಖ್ಯ engineer South Western Railway, DCF Karwar, Raju Mogaveer ಅಪರ ಆಯುಕ್ತರು ಉತ್ತರ ಕನ್ನಡ ಸೇರಿದಂತೆ ಇತರ ಅಧಿಕಾರಿಗಳ ತಂಡ ಈ ವೇಳೆ ಹಾಜರಿದ್ದರು. Karavali Munjavu digital news, Subhash Karebail, Ankola.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮದ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿ ಯೋಜನೆ ಸಿದ್ಧಪಡಿಸಲಾಗಿದ್ದು, ಹಂತ ಹಂತವಾಗಿ ಅನುಷ್ಠಾನಕ್ಕೆ ಬರಲಿ. ಇದಕ್ಕೆ ಸರ್ಕಾರದ ಜೊತೆ ಖಾಸಗಿಯವರ ಸಹಕಾರವೂ ಅಗತ್ಯವಿದೆ ಎಂದು ರಾಜ್ಯ ಸಮಾಜ ಕಲ್ಯಾಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸಲಿಕ್ಕೆ ಏನಾದರೂ ಯೋಚನೆ ಮಾಡ್ಬೋದಾ, ಯೋಜನೆ ಮಾಡ್ಬೋದಾ ಅಂತೇಳಿ ನಾವು ಇವತ್ತು ವಿಶ್ವ ಪ್ರವಾಸೋದ್ಯಮ ದಿವಸ ಆದ್ದರಿಂದ ನಾವು ಇವತ್ತು ಸೇರ್ಕೊಂಡದ್ದು. ಒಂದು ವೇಳೆ ಅಲ್ಲದೆ ಇದ್ರೆ ಇನ್ನೂ ಮುಂದಾಗುತ್ತೆ ನಾವು ಈಗ ಮೀಟಿಂಗ್ ಮಾಡೋದು. ಈ ಮಧ್ಯೆ ನಾವೇನು ಮಾಡ್ಬೋದು ಅಂತ ಯೋಚನೆ ನಮಗೆ. ನಾವು ಯಾವಾಗಲೂ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೇವೆ. ನನಗನ್ಸುತ್ತೆ ಇನ್ನೊಂದೆರಡು ತಿಂಗಳಲ್ಲಿ ನಾವು ಬೇಕಾದಂಥ ಎಲ್ಲ ಯೋಜನೆಯನ್ನು ತಯಾರಿಸಿ ಕನಿಷ್ಠ ಪ್ರಥಮ ಹಂತದಲ್ಲಿ ಒಂದು 100 ಕೋಟಿ ರೂಪಾಯಿಗೆ ಸರ್ಕಾರಕ್ಕೆ ಪ್ರಸ್ತಾಪ ಕಳಿಸಿ ಮುಖ್ಯಮಂತ್ರಿ ಜೊತೆಯಲ್ಲಿ ಅನುಮೋದನೆ ಪಡಿತೇವೆ. ನಮ್ಮೊಂದು 2-3 ವರ್ಷದಲ್ಲಿ, ಇನ್ನೊಂದು 10 ವರ್ಷದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಹೇಗಿರಬೇಕು ಅನ್ನೋದಕ್ಕೆ ಬೇಕಾದ ನೀಲನಕ್ಷೆಗಳನ್ನು ತಯಾರಿಸಿ ಮಂಜೂರಾತಿಗೆ ಪ್ರಯತ್ನ ಪಟ್ಟರೆ ನಮ್ಮ ಈ ಗೇಮ್ ಸಂಸ್ಥೆಯೂ ಸೇರಿದಂತೆ ಎಲ್ಲ ಸಂಸ್ಥೆಗಳು ಇದು ನಂದು ನಾವು ಮಾಡಬೇಕು ಅಂತ ಹೊರಟ್ರೆ ಮತ್ತು ಎಲ್ಲದಕ್ಕೂ ಆಕ್ಷೇಪ ಮಾಡುವವರು ನೈಜವಾದ ಕಾರಣಗಳಿಗೆ ಮಾತ್ರ ಆಕ್ಷೇಪ ಮಾಡಿದರೆ ನಾವೇ ಒಂದು 5-10 ವರ್ಷದಲ್ಲಿ ನಾವು ಗುರಿ ಮುಟ್ತೇವೆ ಅನ್ನುವಂಥ ವಿಶ್ವಾಸವನ್ನು ನಮ್ಗೆ ಹೊಂದಲಿಕ್ಕೆ ಅವಕಾಶ ಆಗಿದೆ ಅಂತ ನನಗನ್ಸುತ್ತೆ.
ಮಂಗಳವಾರ ವಿಶ್ವ ಪ್ರವಾಸೋದ್ಯಮದ ದಿನಾಚರಣೆಯ ಅಂಗವಾಗಿ ಇಲ್ಲಿನ ಕುಡ್ಲೆ ಕಡಲ ತೀರದ ಅರ್ಥಗಮ್ಯ ರೆಸಾರ್ಟ್ನ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪ್ರವಾಸೋದ್ಯಮಕ್ಕೆ ವಿಪುಲ ಅವಕಾಶವಿರುವ ಈ ಜಿಲ್ಲೆಯಲ್ಲಿ ಈಗಾಗಲೇ ಖಾಸಗಿ ಸಂಸ್ಥೆಯೊಂದಿಗೆ ರೂಪುರೇಷೆ ತಯಾರಾಗಿದೆ. ಇನ್ನು 10 ವರ್ಷದಲ್ಲಿ ಪ್ರವಾಸೋದ್ಯಮದಲ್ಲಿ ವಿಶೇಷವಾಗಿ ಜಿಲ್ಲೆ ಗುರುತಿಸಿಕೊಳ್ಳಲಿದೆ ಎಂದರು. ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಗೇಮ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಪ್ರವಾಸಿಗರನ್ನ ಆಕರ್ಷಿಸಲು ಹಮ್ಮಿಕೊಂಡ ಕಾರ್ಯಕ್ರಮವನ್ನ ವಿವರಿಸಿ, ಉತ್ತರ ಕನ್ನಡ ಪ್ರವಾಸಿ ತಾಣಗಳ ಒಂದೇ ವೆಬ್ಸೈಟ್ನಲ್ಲಿ ಎಲ್ಲಾ ಪ್ರವಾಸಿ ತಾಣ, ದೂರ, ಮಾರ್ಗ ಮತ್ತಿತರ ಸಮಗ್ರ ವಿವರ ಪ್ರವಾಸಿಗರಿಗೆ ನೀಡೋದು, ಜಿಲ್ಲೆಯ ವಿವಿಧ ಹೋಟೆಲ್ ರೆಸಾರ್ಟ್ಗಳಲ್ಲಿರುವ ಪ್ರವಾಸಿಗರ ಮಾಹಿತಿ ಜಿಲ್ಲೆಯ ಎಲ್ಲಾ ಪ್ರವಾಸಿ ತಾಣಕ್ಕೆ ಮಾಹಿತಿ ಸಿಗುವಂತೆ ಮಾಡಿ ಪ್ರವಾಸಿಗರು ಜಿಲ್ಲೆಯ ಸಂಪೂರ್ಣ ಭೇಟಿ ನೀಡುವ ಅವಕಾಶ ನೀಡುವುದು, ಇನ್ನು ಜಿಲ್ಲೆಯಲ್ಲಿ ವಿವಿಧ ಸಮುದಾಯದ ಅಪರೂಪದ ಆಚರಣೆ ಸಂಪ್ರದಾಯಗಳನ್ನು ತಿಳಿಸುವ ಮೂಲಕ ಜಿಲ್ಲೆಯ ಸಾಂಸ್ಕೃತಿಕತೆಯನ್ನ ವಿಶ್ವಕ್ಕೆ ಪರಿಚಯಿಸುವ ಉದ್ದೇಶ ಹೊಂದಿದೆ ಎಂದರು.
ಇನ್ಕ್ಲೂಡಿಂಗ್ ವರ್ಲ್ಡ್ ಟೂರಿಸಂ ಡೇ ಹಿಡಿದು ನಾವು ಏನು ಈವೆಂಟ್ ಆಫ್ ಕ್ಯಾಲೆಂಡರ್ಸ್ ಇದೆಲ್ಲ ಹೇಳ್ತಾ ಇದ್ದೀವಿ. ಇದು ಗೌರ್ಮೆಂಟ್ ರನ್ ಪ್ರಾಜೆಕ್ಟ್ ಆಗಿ ಇರಬಾರ್ದು, ಗೌರ್ಮೆಂಟ್ ರನ್ ಇದುವಾಗಿರಬಾರ್ದು. It should be owned by you. ನೀವು ಇದನ್ನ ಇದರ ಸ್ಪಿಲ್ ಓವರ್ಸ್ ಏನಿದೆ ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡಿ ನಿಮ್ಮ ಕಡೆಯಿಂದ ಸಾಕಷ್ಟು ರೀತಿಯಲ್ಲಿ ಹೊಂದಾಣಿಕೆ ಮುಖಾಂತರ ನೀವು ಈ ಒಂದು ವಿಷನ್ ಡಾಕ್ಯುಮೆಂಟನ್ನು ಫೈನಲೈಸ್ ಮಾಡುವುದರಲ್ಲಿ ಕೈ ಜೋಡಿಸಬೇಕು. ಒನ್ಸ್ ಒಂದು ವಿಷನ್ ಡಾಕ್ಯುಮೆಂಟನ್ನು ನಿಮ್ಮ ಕನ್ಸಲ್ಟೇಷನ್ ಜೊತೆ ಫೈನಲೈಸ್ ಆದ ನಂತರ ಅದು ನಿಮ್ಮದಾಗಿರಬೇಕು.
ಆಶ್ರಯ ಫೌಂಡೇಶನ್ನ ರಾಜೀವ್ ಗಾವ್ಕರ್ ಪ್ರವಾಸೋದ್ಯಮದ ಕುರಿತು ಮಾತನಾಡಿ, ಇಲ್ಲಿ ಒಂದು ದಿನಕ್ಕೆ ಭೇಟಿ ನೀಡುವ ಪ್ರವಾಸಿಗರೇ ಹೆಚ್ಚಾಗಿದ್ದು, ಇದರ ಬದಲು ಇಲ್ಲಿ ಉಳಿದು ಇಲ್ಲಿನ ಸುತ್ತಮುತ್ತಲಿನ ಪ್ರವಾಸಿ ತಾಣ ಭೇಟಿ ನೀಡಿ ಹೋಗುವಂತಾಗಬೇಕೆಂದು ಹೇಳಿದರು.
ಈ ಹ್ಯಾರಾಸ್ಮೆಂಟ್ ಒಂದು, ಆಮೇಲೆ ಎಲೆಕ್ಟ್ರಿಸಿಟಿ ಚಾರ್ಜಸ್, ಇದಕ್ಕೂ ಆಕ್ಚುಲಿ ಟೂರಿಸಂ ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡ್ಬೇಕು ಮುಂದಿನ ದಿನಗಳಲ್ಲಿ. ಈಗ ಕಮರ್ಷಿಯಲ್ ಮೀಟರ್ ನಾವು ಇಟ್ಕೊಂತೀವಿ. ಕಮರ್ಷಿಯಲ್ ಅದರ್ ಎಸ್ಟಾಬ್ಲಿಷ್ ಫೋನ್ ನಂಬರು ಅವ್ರ ಜೊತೆಗೆ ಅವ್ರು ಬಂದಿರ್ತಾರೆ. Who are you to ask the phone number? ಅವ್ರ ಹತ್ರ ಇಲ್ಲಿಗಲ್ ಕೆಲಸ ಮಾಡ್ತಿದ್ರೆ ಕೇಳಿ. If you have something wrong thing, you please ask him. But ನೀವು ಅವರ ನಿಮ್ಮ ಅಪ್ಪನ ನಂಬರ್ ಕೊಟ್ಟು, ನಿಮ್ಮ ಅಮ್ಮನ ನಂಬರ್ ಕೊಟ್ಟು ಫೋನ್ ಮಾಡ್ತೀನಿ ಅಂತ, who is this person to ask them who are you?
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಸರ್ಕಾರದಿಂದ ಪ್ರವಾಸೋದ್ಯಮಕ್ಕೆ ಸಾಕಷ್ಟು ಅನುದಾನ ನೀಡಲಾಗಿದೆ. ಯಾಣದಲ್ಲಿ ರೋಪ್ವೇ ನಿರ್ಮಾಣಕ್ಕೆ ಮಂಜೂರಿ ಹಂತದಲ್ಲಿದೆ. ಇದರಂತೆ ಹಲವು ಕಾರ್ಯಯೋಜನೆ ಜಾರಿಯಲ್ಲಿದೆ ಎಂದರು.
ಅಂದ್ರೆ ಸ್ಥಳೀಯರಿಗೆ ಸ್ವಲ್ಪ ಹೆಚ್ಚಿನ ಅವಕಾಶವನ್ನು ಈ ಬೋಟ್ ಏನು ಇದೆ ಇಲ್ಲಿಗ ನಮ್ಮ ಕುಮಟಾ ತಾಲೂಕಿನ ಮೀನುಗಾರರೇ ಆ ಬೋಟನ್ನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಕೊಟ್ರೆ ಬಹುಶಃ ಅವರಿಗೂ ಒಂದು ನಮ್ಮ ಸ್ಥಳೀಯರಿಗೂ ಒಂದು ಉದ್ಯೋಗನೂ ಆಗ್ತದೆ, ಮತ್ತು ಅವ್ರು ನಿಮ್ಮ ಪರವಾಗಿ ಎಂಥ ಸಂದರ್ಭದಲ್ಲೂ ಅವರು ನಿಲ್ಲಿಕ್ಕೂ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನೀವು ತಾವೇನು ಇವತ್ತು ಲೈಫ್ ಜಾಕೆಟ್ ಏನು ಕೊಡ್ತಾ ಇದ್ದೀರಿ ಸರ್, ಲೈಫ್ ಜಾಕೆಟ್ ಅನ್ನು ನೀವು ಸರ್ಕಾರದಿಂದ ಕೊಡುವಂಥ ಕೆಲಸಗಳನ್ನು ಮಾಡಬೇಕು. ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಹೋಟೆಲ್ ಮಾಲೀಕರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಕಲೆಕ್ಷನ್ ಏನೋ ಮಾಡ್ತಾರಲ್ಲ ಜನ.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಪ್ರವಾಸಿ ತಾಣದ ಛಾಯಾಗ್ರಹಣ ಸ್ಪರ್ಧೆಯ ಮಾಹಿತಿ ಪತ್ರ ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ವೆಬ್ ವಿನ್ಯಾಸಕ ಸಾತ್ವಿಕ್, ಸಂದೀಪ್, ಗೋಪಾಲಕೃಷ್ಣ ಉಪಾಧ್ಯ, ಪ್ರಮೋದ್ ಗೌಡ, ಕಾರ್ಯಕ್ರಮದ ಆಯೋಜಕರಾದ ನಾಗರಾಜ್ ಅವಟೆ, ಸ್ಥಳಾವಕಾಶ ನೀಡಿದ ಅರ್ಥಗಮ್ಯ ರೆಸಾರ್ಟ್ ಮಾಲಕ ಸಿದ್ಧಾರ್ಥ್ ನಾಯಕರನ್ನ ಜಿಲ್ಲಾಡಳಿತದ ವತಿಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ಜಿಲ್ಲೆಯ ಪ್ರವಾಸೋದ್ಯಮ ಜಿಲ್ಲಾ ಉಪನಿರ್ದೇಶಕ ಜಯಂತ್ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಎಲ್ಲ ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕಿ ಜಿಲ್ಲೆಯಲ್ಲಿ ಸಾರ್ವಜನಿಕರು ಶಾಂತಿ ನೆಮ್ಮದಿಯಿಂದ ಇರಲು ಹಗಲು ರಾತ್ರಿ ಪರಿಶ್ರಮಿಸಿದ ದಕ್ಷ ಮತ್ತು ಪ್ರಾಮಾಣಿಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀಮತಿ ಸುಮನ್ ಪೆನ್ನೇಕರ್ರನ್ನ ಜಿಲ್ಲೆಯಿಂದ ವರ್ಗಾಯಿಸದಂತೆ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ತೆಂಗೇರಿ ಆಗ್ರಹಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ, ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀಮತಿ ಸುಮನ್ನ ಪನ್ನೇಕರ್ ಅವರನ್ನ ಕೆಲವು ಕಾಣದ ಕೈಗಳು ಮತ್ತು ಕೆಲವು ರಾಜಕಾರಣಿಗಳೆಲ್ಲ ಸೇರಿ ಈ ಜಿಲ್ಲೆಯಿಂದ ಅವರನ್ನ ವರ್ಗಾಯಿಸುವ ಬಗ್ಗೆ ನಾವು ಮಾಧ್ಯಮಗಳಲ್ಲಿ ದಿನನಿತ್ಯ ನೋಡ್ತಾ ಇದ್ದೇವೆ.
ಸುಮನ್ ಪೆನ್ನೇಕರ್ ಓರ್ವ ಮಹಿಳೆಯಾಗಿ ಯಾರಿಗೂ ಅಂಜದೆ ಜಿಲ್ಲೆಯಲ್ಲಿ ಕಾನೂನು ಮತ್ತು ಶಿಸ್ತು ಪಾಲನೆ ಮಾಡುತ್ತಿರುವುದನ್ನು ಜಿಲ್ಲೆಯ ಜನ ಮೆಚ್ಚಲೇಬೇಕು. ಇಂತಹ ದಕ್ಷ ಅಧಿಕಾರಿ ಜಿಲ್ಲೆಯಲ್ಲಿ ನಡೆಯುತ್ತಿದ್ದ ಅನೇಕ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದ್ದರಿಂದ ಅನೇಕ ಸಮಾಜ ದ್ರೋಹಿಗಳನ್ನ ಎದುರು ಹಾಕಿಕೊಳ್ಳುವಂತಾಯಿತು. ಈ ರೀತಿಯ ಸಮಾಜ ದ್ರೋಹಿಗಳೊಂದಿಗೆ ಸಮಾಜದ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಮತ್ತು ರಾಜಕಾರಣಿಗಳು ಕೈಜೋಡಿಸಿ ಶ್ರೀಮತಿ ಸುಮನ್ ಪೆನ್ನೇಕರ್ ಅವರನ್ನ ಸರ್ಕಾರದ ಮಟ್ಟದಲ್ಲಿ ಜಿಲ್ಲೆಯಿಂದ ವರ್ಗಾಯಿಸಲು ಮುಂದಾಗಿರುವುದು ತೀರಾ ವಿಷಾದನೀಯ ಸಂಗತಿ ಎಂದು ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ತೆಂಗೇರಿ ಹೇಳಿದ್ದಾರೆ. ಸುಮನ್ ಪೆನ್ನೇಕರ್ ಪ್ರಾಮಾಣಿಕ ಸೇವೆ ಉತ್ತರ ಕನ್ನಡ ಜಿಲ್ಲೆಗೆ ತೀರಾ ಅವಶ್ಯಕತೆ ಇದ್ದು, ಅವರನ್ನ ಜಿಲ್ಲೆಯಿಂದ ಯಾವುದೇ ಕಾರಣಕ್ಕೂ ವರ್ಗಾಯಿಸದಂತೆ ಜಗದೀಪ್ ತಂಗೇರಿ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ.
ಕಾಣದ ಕೈಗಳು ಪ್ರಯತ್ನ ನಡೆಸ್ತಾ ಇವೆ.
ಇಂತಹ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯ ಅವಶ್ಯಕತೆ ನಮ್ಮ ಜಿಲ್ಲೆಗೆ, ಸಮಾಜಕ್ಕೆ ಇದೆ. ಅಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನ ನಾವೆಲ್ಲ ಸೇರಿ ಇವತ್ತು ಉಳಿಸಿಕೊಳ್ಳುವಂತ ಪ್ರಯತ್ನ ನಾವು ಮಾಡಬೇಕಾಗಿದೆ.
ಮುಂಡಗೋಡ್ ಪಟ್ಟಣದ ಬೃಂದಾವನ ಲೇಔಟ್ನಲ್ಲಿ ಪಟ್ಟಣ ಪಂಚಾಯತ್ಗೆ ನೀಡಿದ ಜಾಗದಲ್ಲಿ ಅನಧಿಕೃತವಾಗಿ ಸೆಪ್ಟಿಕ್ ಟ್ಯಾಂಕ್ ನಿರ್ಮಾಣ ಮಾಡಿದವರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಪಟ್ಟಣ ಪಂಚಾಯತ್ ಕೆಲವು ಸದಸ್ಯರು ಆಗ್ರಹಿಸಿದ ಘಟನೆ ಜರುಗಿತು. ಮಂಗಳವಾರ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಆಗ್ರಹಿಸಿದ ಸದಸ್ಯರು, ಈ ವೇಳೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಮಾತನಾಡಿ, ಈಗಾಗಲೇ ಬೃಂದಾವನ ಲೇಔಟ್ ಮಾಲೀಕರಿಗೆ ನೋಟಿಸ್ ಜಾರಿ ಮಾಡಿದ್ದೇವೆ, ಅಕ್ಟೋಬರ್ನಲ್ಲಿ ತೆರವು ಮಾಡಿ ಕೊಡ್ತೇವೆ ಎಂದು ಲಿಖಿತವಾಗಿ ನೀಡಿದ್ದಾರೆ ಎಂದು ಹೇಳುತ್ತಿದ್ದಂತೆ ಪಟ್ಟಣ ಪಂಚಾಯತ್ ಸದಸ್ಯ ವಿಶ್ವನಾಥ್ ಪವಾಡ ಶೆಟ್ಟಿ ಮಾತನಾಡಿ, ನಮಗೆ ನೀಡಿದ ಸಿಎ ಸೈಟ್ನಲ್ಲಿ ಅನಧಿಕೃತವಾಗಿ ಸೆಪ್ಟಿಕ್ ಟ್ಯಾಂಕ್ ನಿರ್ಮಿಸಿದ್ದಾರೆ, ಅವರ ಮೇಲೆ ಏನು ಕಾನೂನು ಕ್ರಮ ಕೈಗೊಳ್ಳಬಹುದು ಎಂದು ಪ್ರಶ್ನಿಸಿದರು. ಮಧ್ಯಪ್ರವೇಶಿಸಿದ ಸದಸ್ಯ ಪಣೇರಾಜ್ ಹದಳಗಿ ಮಾತನಾಡಿ, ತಮ್ಮ ಇಲಾಖೆಯ ವಕೀಲರನ್ನ ಸಂಪರ್ಕಿಸಿ ಅದರಂತೆ ಕಾನೂನು ಕ್ರಮ ಕೈಗೊಳ್ಳಲು ಮುಖ್ಯಾಧಿಕಾರಿಗೆ ಸೂಚಿಸಿದರು. ಬೃಂದಾವನ ಲೇಔಟ್ನ ಪಕ್ಕದ ಜಾಗವನ್ನ ರಸ್ತೆ ನಿರ್ಮಾಣ ಮಾಡಲು ಬಿಟ್ಟುಕೊಡಲು ವ್ಯಕ್ತಿಯೊಬ್ಬರು ಹಾಕಿದ ಅರ್ಜಿಗೆ ಸದಸ್ಯರು ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸಿ, ಈ ಹಿಂದೆ ಸಾಮಾನ್ಯ ಸಭೆಯಲ್ಲಿ ಇದೇ ವಿಷಯವಾಗಿ ತಿರಸ್ಕರಿಸಿದ ಅರ್ಜಿಯನ್ನ ಸಭೆಗೆ ತಂದಿರೋದು ಏಕೆ ಎಂದು ಮಾಜಿ ಉಪಾಧ್ಯಕ್ಷ ಮಂಜುನಾಥ್ ಹರ್ಮಲ್ಕರ್ ಪ್ರಶ್ನಿಸಿದರು. ರಸ್ತೆಗೆ ಸ್ಥಳ ಕೇಳಿದ್ದು ಬಿಟ್ಟು ಹೊಸ ಲೇಔಟ್ ಮಾಡಲು ಪರವಾನಗಿ ಕೇಳಿದ್ದಾರೆ ಎಂದು ಮುಖ್ಯಾಧಿಕಾರಿ ಹೇಳಿದರು. ಸದಸ್ಯ ಶೇಖರ್ ಲಮಾಣಿ ಮಾತನಾಡಿ, ನಿಯಮದಂತೆ ಸನಿಹವಿರುವ ಕೆರೆಯಿಂದ 3 ಮೀಟರ್ ಬಿಟ್ಟು ರಸ್ತೆ ಮಾಡಬೇಕು ಎಂದು ನಿಯಮವಿದೆ. ಅಲ್ಲಿ ಜಾಗವೇ ಇಲ್ಲ. ಮೊದಲು ಆ ಸ್ಥಳದ ನಕ್ಷೆ ತರಿಸಿ ಸ್ಥಳ ಪರಿಶೀಲನೆ ಮಾಡಿ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡೋಣ ಎಂದು ನಿರ್ಧರಿಸಿದರು. ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಟೆಂಡರ್ ನೀಡಿದಾಗ ಪಟ್ಟಣ ಪಂಚಾಯತ್ಗೆ ಆದಾಯ ಬರ್ತಿತ್ತು. ಆದರೆ ಈಗ ಪಟ್ಟಣ ಪಂಚಾಯತ್ ನಿರ್ವಹಣೆ ಮಾಡುತ್ತಿರುವುದರಿಂದ ಹೆಚ್ಚಿನ ಆದಾಯ ಬರುತ್ತಿಲ್ಲ. ಆದ್ರಿಂದ ಕೂಡಲೇ ಟೆಂಡರ್ ಕರೆಯುವಂತೆ ಸದಸ್ಯ ಗೌಸ್ ಮಕಾಂದಾರ್ ಹೇಳಿದ್ರು. ಈ ಸಭೆಯ ಅಧ್ಯಕ್ಷತೆಯನ್ನ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಸುಧಾ ಬೋವಿ ವಹಿಸಿದ್ದರು. ಈ ಸಭೆಯಲ್ಲಿ ಉಪಾಧ್ಯಕ್ಷ ಶ್ರೀಕಾಂತ್ ಸಾನು, ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಕುಂತಲಾ ನಾಯಕ್, ಕಿರಿಯ ಇಂಜಿನಿಯರ್ ಶಂಕರ್ ದಂಡಿನ ಸೇರಿದಂತೆ ಪಟ್ಟಣ ಪಂಚಾಯತ್ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಾರಿಯರ ಸೊಬಗಿಗೆ ನವರಂಗು, ಮಹಿಳೆಯರ ಪಾಲಿಗೆ ನವರಾತ್ರಿ ಎಂದರೆ ಸಂಭ್ರಮ. 9 ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ಸಂತೋಷ ಸಂಭ್ರಮಿಸುವ ಪರಿಯೇ ವಿಶಿಷ್ಟ. ಇಂತಹ ಸಂಭ್ರಮವನ್ನ ಹಂಚಿಕೊಳ್ಳಲು karavali munjavu digital ಮಹಿಳೆಯರಿಗೆ ವೇದಿಕೆಯನ್ನ ನೀಡುತ್ತಿದೆ.
ಸೆಪ್ಟೆಂಬರ್ 26ನೇ ತಾರೀಕಿನಿಂದ ಅಕ್ಟೋಬರ್ 4ರವರೆಗೆ ನವಬಣ್ಣಗಳ ವಿಡಿಯೋ ಸಡಗರ ಆರಂಭವಾಗ್ತಿದೆ. ಹೀಗಾಗಿ ನವದಿನಗಳ ನವರಂಗಿನಲ್ಲಿ ಸಂಭ್ರಮಿಸುವ ನಿಮ್ಮ ವಿಡಿಯೋ ತೆಗೆದು ನಮಗೆ ಕಳುಹಿಸಿದ್ರೆ ಅದನ್ನ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. 9 ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ತಮ್ಮ ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳುವ ಮೂಲಕ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸಿ. ಯಾವ್ಯಾವ ದಿನದಂದು ಯಾವ್ಯಾವ ಸೀರೆ ಎನ್ನುವ ಬಗ್ಗೆ ಮಾಹಿತಿ ಇಲ್ಲಿದೆ.
ರಂಗುರಂಗಿನ ಧಿರಿಸಿನಲ್ಲಿ ಖುಷಿ ಪಡಿ. ನಿಮ್ಮ ಖುಷಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಪ್ರತಿದಿನವೂ ಅತ್ಯುತ್ತಮ ಮೂರು ವಿಡಿಯೋಗಳಿಗೆ ಗಿಫ್ಟ್ ಹ್ಯಾಂಪರ್ ಅನ್ನ ಕರ್ವರ ಕುಟಿನೋ ರಸ್ತೆಯ ಭುವನ ಬ್ಯೂಟಿ ಪಾರ್ಲರ್ ಅಂಡ್ ಫಿಶ್ ಸ್ಪಾನವರು ಪ್ರಾಯೋಜಿಸಲಿದ್ದಾರೆ. ಇನ್ನೇಕೆ ತಡ? ಬಣ್ಣದ ಸೀರೆ, ಮೊಬೈಲ್ ರೆಡಿ ಇಟ್ಟುಕೊಳ್ಳಿ. ನಿಮ್ಮ ತಂಡದವರಿಗೆ ಮಾಹಿತಿ ನೀಡಿ. ನಿಮ್ಮ ವಿಡಿಯೋವನ್ನ ನಮಗೆ ಕಳುಹಿಸಿ.
ನಿಮ್ಮ ವಿಡಿಯೋ ನಮಗೆ ಕಳುಹಿಸಿ. ನಿಮ್ಮ ಕಲರ್ಫುಲ್ ವಿಡಿಯೋ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ವೀಕ್ಷಿಸಿ.
Bhuvana Ladies Beauty Parlour and Fish Spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು ಭುವನ Ladies Beauty Parlour and Fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ, ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರ್ವಾರ್. ಮೊಬೈಲ್ ಸಂಖ್ಯೆ 9972764662.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ,
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
3 ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
20 ಫೀಟ್ ಅಥವಾ 6 ಮೀಟರ್ ಅಗಲವಾದ ರಸ್ತೆ ಹೊಂದಿರುವ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448756049.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.